ಬಂದ ವಿಷಯ ಕಪ್ಪ ಕೇಳುವುದಕ್ಕೆ. ಏನು ಕಪ್ಪ? ಹೌದು, ಮಾನ್ರಾವ್ ಸಾಹೇಬ್ನ ಒಪ್ಪಂದದ ಪ್ರಕಾರ ನೀವು ನಮಗೆ ಕೊಡಲೇಬೇಕು. ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ.
Start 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 ಮಾಡ್ರಿ. ತಿನ್ನಾಕ ತಿನ್ನಾಕ ಸ್ಟಾರ್ಟ್ ಮಾಡ್ರಿ. ಒಂದು ಹೋಯ್ತಿಲ್ಲ. ಡಿಸ್ಟರ್ಬ್ ಮಾಡಬೇಡ್ರಿ ಯಾರಿಗೂ, ಡಿಸ್ಟರ್ಬ್ ಮಾಡಬೇಡ್ರಿ. ಹೋಯ್ತು, ಸರಿ. ಏ very good, very good, very good. ಸರಿ ಸರಿ, ಉಳ್ದಾರ ಸರಿ. ಲೇ ಸರಿ, ಡಿಸ್ಟರ್ಬ್ ಮಾಡಬೇಡ್ರಿ, ಡಿಸ್ಟರ್ಬ್.
ಜೊತೆ ನೀವೇನು ನಮ್ಮವರ ಜೊತೆಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಸಿ ನಾಟಿ ನೆಟ್ಟಿರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ?
ಕೇವಲ ಮಾತುಕತೆಯಿಂದ ನಮಗೆ ಸ್ವಾತಂತ್ರ್ಯ ಸಿಗಲು ಸಾಧ್ಯವಿಲ್ಲ. ಸ್ವಾತಂತ್ರ್ಯಕ್ಕೆ ಬಲಿದಾನ ಅವಶ್ಯ. ಆ ಬಲಿದಾನ ಈ ಗುಲಾಮಗಳಿಗಿಂತಲೂ ಎಷ್ಟೋ ಮೇಲು. ನಾನು ಚಿಕ್ಕವನಿದ್ದಾಗ ಅಮ್ಮನ ಹತ್ತಿರ ಕೇಳುತ್ತಾ ಇದ್ದೆ, ನಾವು ಕೋಟ್ಯಾಂತರ ಭಾರತೀಯರು, ಕೆಲವೇ.
ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಸಿ ನಾಟಿ ನೆಟ್ಟಿರಾ, ಇಲ್ಲ ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು?
ಆದರೆ ನಾನು ಹಿಂಸೆಯನ್ನು ಪಾಲಿಸುತ್ತಿದ್ದೇನೆ. ಮಹಾತ್ಮಾಜಿ, ನನಗೆ ಆ ಕೆಂಪು ಮೂತಿ ಬ್ರಿಟಿಷರನ್ನು ಕಂಡರೆ ರಕ್ತ ಕುದಿಯುತ್ತದೆ. ತಾವು ಕೂಡ ಲಾಠಿಯನ್ನು ಬಿಟ್ಟು ನನ್ನ ಜೊತೆಗೆ ಬಂದೂಕನ್ನು ಹಿಡಿಯಿರಿ. ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ಪಡೆಯೋಣ.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್. ನಮಸ್ಕಾರ. ಬಂದ ವಿಷಯ ಕಪ್ಪ ಕೇಳುವುದಕ್ಕೆ. ಏನು ಕಪ್ಪ? ಹೌದು, ಮ್ಯಾನ್ರೋ ಒಪ್ಪಂದದ ಪ್ರಕಾರ.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್. ನಮಸ್ಕಾರ. ಬಂದ ವಿಷಯ ಕಪ್ಪ.
ಭೂಮಿ ಬೆಳೆ ಕೊಡುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಹುತ್ತೀರಾ, ಬಿತ್ತೀರಾ, ನೀರು ಹಾಸಿ ನೆಟೆ ನೆಟ್ಟಿರಾ, ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ದಾಯಾದಿಗಳೇ, ಇಷ್ಟರೇ? ನಿಮಗೇಕೆ ಕೊಡಬೇಕು ಕಪ್ಪ?
ಏನು ಕಪ್ಪನ? ಮ್ಯಾನ್ರೋ ಸಾಹೇಬ್ ಒಪ್ಪಂದದ ಪ್ರಕಾರ ನೀವು ನಮಗೆ ಕಪ್ಪ ಕೊಡಲೇಬೇಕು. ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇ? ಮೋಡ ಮಳೆ ಸುರಿಸುತ್ತದೆ, ಕಾಯಬೇಡ, ಕುಳಿತುಕೋ. ಇಂತಹ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ? ಏ, ಅದು ಕನ್ನಡಿಗರ ಹುಟ್ಟುಗುಣ. ಹೀಗೆ ಜಂಬ ಕೊಚ್ಚಿಕೊಂಡ ಮೈಸೂರು ಮಣ್ಣು ಪಾಲಾಯಿತು. ಅದು ವೀರತ್ವದಿಂದಲ್ಲ, ವೀರತ್ವದಿಂದಲ್ಲ.
ಮಾಡುವ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಎತ್ತಾಕ್ರಿ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದಿಲ್ಲದರ ನಾಡೈತಿ. ಕಿತ್ತೂರು ದೇಶಾಭಿಮಾನ ಸ್ವಾಭಿ.
ಏರಿ ಯುದ್ಧಕ್ಕೆ ಹೊರಟರೆಂದರೆ ಅಕ್ಷತೆ ಅಕ್ಷತೆಯಂತೆ ನಾವು ಮಾಡಿದ ಸೇವೆಯನ್ನು ರಾಜ್ಯದ ರಕ್ಷಣೆಗೆ ಚಿಗುತು ಬರುವಂತೆ ಮಾಡಬೇಕು. ಯುದ್ಧ ಭೂಮಿಯಲ್ಲಿ ಮತ್ತೊಮ್ಮೆ ಗೆಲ್ಲೋಣ. ಹರ ಹರ ಮಹಾದೇವ.
ಇದು ನನ್ನ.
ತಂಗಿ, ಎಲ್ಲದಿರ್ ಬೇಗ ಬರ್ರೆ. ಏನಕ್ಕ ಇವತ್ತಿಷ್ಟೊಂದು ಖುಷಿಯಾಗಿದ್ದೀಯಾ? ಹ್ಞೂ ಕಣೆ, ಇವತ್ತು ನಂದು ಎಸ್ ಎಲ್ ಸಿ ರಿಸಲ್ಟ್ ಬಂದಿದೆ, ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದೀನಿ. ಹೌದಾ ಅಕ್ಕ? ಹ್ಞೂ. ಕಂಗ್ರಾಟ್ಸ್. ನಿಮಿಷ ಇರು ಅಕ್ಕ.
ಸಕ್ರೆ ತಿನ್ನೋದ.
ಅಪ್ಪ ನಂಬಿಕೆ ಇಲ್ಲ, ಅಪ್ಪ ನನ್ನವನಲ್ಲ, ಅಮ್ಮ ನಂಬಿಕೆ ಇಲ್ಲ.